ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಇದು ಒಂದು 3 ದಿವಸದ ವ್ಲಾಗ್ ಆಗಿರ್ತದೆ ನೋಡ್ರಿ. ನಾನು ಸ್ವಲ್ಪ ಸ್ವಲ್ಪನ ವ್ಲಾಗ್ನ ಮಾಡಿಟ್ಕೊಂಡಿದ್ನಿ. ಅದನ್ನು ನಾನು ಎಲ್ಲ ಎಡಿಟ್ ಮಾಡಿ ಒಂದು ವೀಡಿಯೋನ ಮಾಡಿ ನಾನು ಇವತ್ತು ಅಪ್ಲೋಡ್ ಮಾಡಕತ್ತೀನಿ. ಇದು ನಾನು ಯಾವತ್ತು ಊರಿಗೆ ಹೋಗಿದ್ದೆ ಅಂದ್ರೆ ಫ್ರೈಡೇ ಹೋಗಿದ್ನಿ. ಸ್ಯಾಟರ್ಡೇದು ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ನಿ ವಿಡಿಯೋ. ಇದು ಸಂಡೇ ವ್ಲಾಗ್ ನೋಡ್ರಿ. ಇದು ಸಂಡೇ, ಮಂಡೇ, ಟ್ಯೂಸ್ಡೇ ಈ ರೀತಿ ಒಂದು 3 ದಿವಸ ನಾನು ವ್ಲಾಗ್ ಮಾಡ್ಕೊಂಡೀನಿ. ಟ್ಯೂಸ್ಡೇ ಆದಮೇಲೆ ನಮ್ಮ ಅವ್ವಾಗಂತೂ ಭಾಳ ಸೀರಿಯಸ್ ಆಯಿತು. ಆ ಟೈಮಲ್ಲೆಲ್ಲ ನಾನು ಯಾವುದೇ ಥರ ವೀಡಿಯೋ ಮಾಡ್ಕೊಂಡಿಲ್ಲ. ಮತ್ತು ಅವ್ರು ಹುಷಾರಾಗಿ ಮನೆಗೆ ಬಂದಮೇಲೆ ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಒಂದಷ್ಟು ಕ್ಲಿಪ್ಪಿಂಗ್ನ ತೊಗೊಂಡಿದ್ನಿ. ಅದನ್ನು ಎಲ್ಲ ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ ನೋಡಿರಿ. ಬೆಳಗ್ಗೆ ಎದ್ದ ತಕ್ಷಣ ನೋಡಿರಿ, ನಾವಿನ್ನೂ ಇಲ್ಲಿ ನಮ್ಮ ಅವ್ವಗಳ ಮನೆಗಿದ್ದೆವು. ನಮ್ಮ ತಂಗಿಗಳ ಮನೆಗೆ ಇನ್ನೂ ಹೋಗಿರಲಿಲ್ಲ. ಡಿಸ್ಚಾರ್ಜ್ ಆದಮೇಲೆ ನಾವು ಅಲ್ಲಿಗೆ ಹೋಗಿದ್ದು, ಮುಂಚೆ ಇಲ್ಲೇ ಇದ್ದೀವಿ. ನಮ್ಮವ್ವ ಮತ್ತು ನಮ್ಮಪ್ಪ ಇಬ್ಬರು ಹಾಸ್ಪಿಟ್ಲ್ ಒಳಗಿದ್ದರು. ನಾವು ಇಲ್ಲೇ ಮಲ್ಕೊಂಡಿದ್ದೀವಿ ನೋಡ್ರಿ. ಎದ್ದು ನೀರು ಬಂದಿದ್ದು, ನಮ್ಮ ತಂಗಿ ನೀರು ಹಿಡಿಯಾಕಂತೇಳಿ ಎಲ್ಲ ಪೈಪ್ ಹಚ್ಚಾತಿದ್ಲು. ಹುಡುಗರೆಲ್ಲ ಇನ್ನೂ ಮಲ್ಕೊಂಡಾವ ನೋಡ್ರಿ. ಅದಿತಿ, ಆರು ಮತ್ತು ಸಾನ್ವಿನೂ ಮಲ್ಕೊಂಡಾಳು. ನಮ್ಮೂರಾಗಂತೂ ಸಿಕ್ಕಾಪಟ್ಟೆ ತಂಡಿತ್ತು. ಹಾಗಾಗಿ ನಾವು ಸ್ವಲ್ಪ ಲೇಟಾಗಿನೇ ಎದ್ದೀವಿ. ನಮ್ಮ ತಮ್ಮನೂ ಎದ್ದ. ಅವ ನಮ್ಮವ್ವ ಏನು ಮಾಡ್ತಾಳಲ್ಲ ಡೈಲಿ ಕೆಲಸ, ಅದನ್ನೆಲ್ಲ ಅವ ಇವತ್ತು ಮಾಡಾಕತ್ತಿದ್ದ. ನಮ್ಮವ್ವ ಇದ್ರೆ ನಮ್ಮವ್ವ ಮಾಡ್ತಿದ್ಲು. ಆಕಿಗೆ ಹುಷಾರಿಲ್ಲದೆ ಇರೋದ್ರಿಂದ ನಮ್ಮ ತಮ್ಮನೇ ಎಲ್ಲ ಸಗಣಿ ಬಳಿಯೋದು, ಎಮ್ಗಳಿಗೆ ನೀರು ಕುಡಿಸೋದು ಮತ್ತು ಹಿಂಡೋದು ಎಲ್ಲ ಅವಂದ ಕೆಲಸ ಆಗಿತ್ತು. ಅವ ಎದ್ದ ಅವ್ನ ಡ್ಯೂಟಿ ಮಾಡತ್ತಿದ್ದ. ಮತ್ತು ಎದ್ದ ತಕ್ಷಣ ಕೋಳಿ ಕೋಳಿ ಮರಿ ಎಲ್ಲನೂ ಹೊರಗೆ ಬಿಡ್ತಾರೋ, ಅವನನ್ನು ಎದ್ದು ನೋಡ್ರಿ ಎಲ್ಲ ಹೊರಗಡೆ ಬಿಟ್ಟಿದ್ದ. ನಮ್ಮ ತಮ್ಮಾಗ ಈ ರೀತಿ ಕೋಳಿ ಅದು ಸಾಕೋದಂದ್ರೆ ಮೊದಲಿಂದಾದರೂ ಅಷ್ಟೇ, ಅವ್ನು ಸಣ್ಣವಿದ್ದಾಗಿಂದನೂ ಭಾಳ ಇಂಟ್ರೆಸ್ಟ್ ಅವಂಗ. ಇವಾಗನೂ ನೋಡ್ರಿ ಒಂದಷ್ಟು ಕೋಳಿ ತೊಗೊಂಡು ಬಂದು ಅವನ್ನ ಮೊಟ್ಟೆ ಇಟ್ಟಿರ್ತಾವಲ್ಲ, ಅವನ್ನೆಲ್ಲ ಮರಿ ಮಾಡಿದ ನೋಡ್ರಿ. ಭಾಳ ಇದ್ದು ಅಂತ ಮರಿ, ಈಗ ಮುಂಗ್ಲಿ ಅದು ಎಲ್ಲ ತೊಗೊಂಡು ಹೋಗಿ ಒಂದಷ್ಟು ಅಷ್ಟು ಉಳ್ದಾವು. ಹಂಗೆ ಇವಾಗ ನಾನು ನಾಷ್ಟ ಗಿಷ್ಟ ಎಲ್ಲ ಮುಗಿಸ್ಕೊಂಡು ಸ್ನಾನ ಎಲ್ಲ ಮಾಡಿ ಹಾಸ್ಪಿಟ್ಲಿಗೆ ಹೋಗ್ಬೇಕಂತೇಳಿ ರೆಡಿ ಆಗಾಕತ್ತಿದ್ನಿ. ನಮ್ಮ ತಂಗಿ ಜಳಕಕ್ಕೆ ಹೋಗಿದ್ಲು. ಆರಾಧ್ಯನ ಇಲ್ಲಿ ಬಿಟ್ಟು ನಾನು ಆಕಿ ಬರೋವರೆಗೂ ಎತ್ಕೋರಿ ಈಕಿನ, ಆಕಿ ಬಂದಮೇಲೆ ಕರ್ಕೊತಾಳ ಅಂಥೇಳಿ ನಾನು ಇವಾಗಿನ ಇಲ್ಲೇ ನಿಂತೀನಿ ಆಂಟಿ ಜೋಡಿ ಮಾತಾಡ್ಕೊತ. ಅವ್ರದ್ದು ಸ್ವಲ್ಪ ಬಿಡ್ದು ಅವರು ಕಾಲು ಏಟ್ ಮಾಡ್ಕೊಂಡಾರು, ಕಾಲು ಫ್ರ್ಯಾಕ್ಚರ್ ಆಗಿತ್ತು. ಹಾಗಾಗಿ ಅವರು ಅಲ್ಲೇ ಕುತ್ಕೊಂಡಾರ ನೋಡ್ರಿ. ಇನ್ನು ಇವ್ರನ್ನ ಸ್ವಲ್ಪ ಮಾತಾಡ್ಸ್ಕೊಂಡು ನಾನು ಇವಾಗ ಹಾಸ್ಪಿಟ್ಲಿಗೆ ಹೊಂಟಿದ್ನಿ. ಬೆಳಗ್ಗೆನೇ ನಮ್ಮ ಅಪ್ಪನ ಕೈಗೆಲ್ಲ ನಾಷ್ಟ ಅದೆಲ್ಲ ಮಾಡಿಕೊಟ್ಟಿದ್ದೀವಿ. ಇವಾಗ ಮಧ್ಯಾಹ್ನಗಡೆ ನಾನು ಹೊಂಟೇನೆ ನೋಡ್ರಿ ಹಾಸ್ಪಿಟ್ಲಿಗೆ. ಆರು, ಓ ಯಾರು, ಬಾಯ್ ಬಾಯ್,
ಟಾಟಾ.
ಟಾಟಾ ಟಾಟಾ.
ಶಂಭೋ ಮಾಡಿ ಶಂಭೋ.
ಅಯ್ಯೋ, ಶಂಭ ಮಾಡ್ತಾಳೆ.
ಡ್ಯಾನ್ಸ್ ಮಾಡಿ, ಡ್ಯಾನ್ಸ್ ಮಾಡಿ, ಡ್ಯಾನ್ಸ್.
ಇಲ್ಲ ಚಟ್ರು, ಡ್ಯಾನ್ಸ್ ಮಾಡು.
ಡ್ಯಾನ್ಸ್ ಮಾಡ್ಯವ.
ಡ್ಯಾನ್ಸ್ ಮಾಡು. ಬಾಯ್ ಬಾಯ್.
ಡ್ಯಾನ್ಸ್ ಮಾಡ, ಡ್ಯಾನ್ಸ್ ಮಾಡ. ಹ್ಮ್.
ನಾವು ತಿಂದು ಲಾಸ್ಟ್.
ಬಾಯ್ ಅದಿತಿ.
ನೀವು ಎಲ್ಲಿ ಅಡ್ಗೆ ತಿಂತಾರಲ್ಲ.
ಅದಕ್ಕ.
ಬಿಟ್ಟೈತೆ, ನಾವು ತಿಂದು ನಮ್ಗೆ ಉಳಿಲಿಲ್ಲ ಸರಿ.
ಬಾಯ್ ಸಾನ್ವಿ. ನಾನು ಬೆಳಗಿನ ಹಾಸ್ಪಿಟ್ಲಿಗೆ ಹೋಗಿದ್ನಿ. ಹೋಗಿ ಇವಾಗ ಮಧ್ಯಾಹ್ನ ನೋಡ್ರಿ, ಒಂದು 3 ಗಂಟೆ ಏನೋ ಆಗಕ್ಕೆ ಬಂದಿತ್ತು. ಅವಾಗ ನಮ್ಮ ತಂಗಿ ಮತ್ತು ನಮ್ಮ ಪಕ್ಕದ ಮನೆ ಹುಡುಗಿ ಸ್ನೇಹ ಇಬ್ಬರು ಕೂಡ ನಮ್ಮ ಅವ್ವನ ನೋಡಕ್ಕೆ ಬಂದಿದ್ದರು. ಹುಡುಗರು ಮಧ್ಯಾಹ್ನ ಮಲ್ಕೊಂಡಿದ್ದು ಅಂತ. ಈಕಿ ನಮ್ಮ ತಂಗಿ ಅಂತೂ ನಮ್ಮ ಅವ್ವನ ದವಾಖಾನೆಗೆ ಇಟ್ಟಾಗಿಂದ ನೋಡಕ್ಕೆ ಬಂದಿರಲಿಲ್ಲ. ಅದಕ್ಕೆ ಇವತ್ತು ಬರ್ತೇನೆ ಅಂತೇಳಿ ಬಂದಿದ್ಲು. ಆಕಿಗೂ ಯಾಕೋ ಸ್ವಲ್ಪ ಸುಸ್ತಾಗೋದು ಮತ್ತು ಏನೋ ಸ್ವಲ್ಪ ಆಕಿ ಭಾಳ ಕರ್ರಗಾಗಿದ್ಲು ಈ ಸರಿ. ಮುಂಚೆ ಎಲ್ಲ ಒಂಚೂರು ವೈಟ್ ಇದ್ಲು, ಈಗ ಯಾಕೋ ಭಾಳ ಕರ್ರಗನಾಗಿದ್ಲು. ಏನಾಗೈತೋ ಏನೋ, ಬ್ಲಡ್ ಅದು ಕಡಿಮೆ ಆಗೈತೆ ಏನೋ ನೋಡಿರಾತಂತೇಳಿ ಆಕಿ ಒಂದು ಬ್ಲಡ್ ಟೆಸ್ಟ್ ಮಾಡಿಸ್ತಾನಂತೇಳಿ ಬ್ಲಡ್ ಟೆಸ್ಟ್ ಮಾಡ್ಸಾಕತ್ತಿದ್ಲು. ಇವತ್ತು ಸಂಡೇ ಆಗಿರೋದ್ರಿಂದ ಹಾಸ್ಪಿಟ್ಲಲ್ಲಿ ಅಷ್ಟೊಂದು ರಶ್ ಇರಲಿಲ್ಲ. ಇಲ್ಲಾಂದ್ರೆ ಬೇರೆ ದಿವಸ ಆದರೆ ಇಲ್ಲಿ ಕಾಲು ಇಡೋಕೆ ಜಾಗ ಇರೋಂಗಿಲ್ಲ, ಅಷ್ಟೊಂದು ರಶ್ ಇರ್ತೈತಿ. ಇವತ್ತು ರಶ್ ಇರಲಿಲ್ಲ, ಹಾಗಾಗಿ ಈಕೆ ಒಂದು ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡ್ಲು. ಹಂಗೆ ನಾನು ಹೋಗಿ ಊಟ ಮಾಡಿ ನಮ್ಮ ಅವ್ವಾಗ ಬರುವಾಗ ಒಂದು ಇಡ್ಲಿ ತೊಗೊಂಡು ಬಂದು ನೋಡ್ರಿ. ಆಕಿ ಅದು ಒಂದು ಇಡ್ಲಿ ತಿನ್ನಾಕನ ಭಾಳ ಒದ್ದಾಡಕತ್ತಿದ್ಲು. ಹಂಗೂ ಹಿಂಗೂ ಬೈದ ಒಂದು ಇಡ್ಲಿ ತಂದು ಕೊಟ್ನಿ. ಇವಾಗ ನೋಡ್ರಿ, ಅದನ್ನು ಹೊಳ್ಯಾಡ್ಕೊತ ಒಂದು ಇಡ್ಲಿನ ತಿಂದ್ಲು. ಹಾಂ, ಚೋಟು ಬಾಯ್ ಮಾಡಿ. ಬಾಯ್ ಬಾಯ್. ಹಾಂ ಹಾಂ, ಬನ್ನಿ ಅಣ್ಣ, ಬಾಯ್. ಬಾಯ್ ಬಾಯ್, ಟಾಟಾ ಟಾಟಾ. <laughs> ಇಲ್ಲಡ, ಟಾಟಾ. <laughs> ಟಾಟಾ ಮಾಡಲ್ಲ ಅಮ್ಮ, ಟಾಟಾ ಮಾಡು, ಟಾಟಾ. ಕಸ ಬಂತಾಶೆ. ಅದಲ್ಲ, ಅಲ್ಲಿ ವಿಡಿಯೋದಾಗ ಹೇಳ್ಬಾ. Hi friends.
Hi friends.
Welcome back to my
ಇದು white man.
YouTube channel.
ಇದು ಚಾನಲ್.
ಎಲ್ಲಾರು ಏನ್ ಮಾಡತ್ತೀರಿ?
ಎಲ್ಲಾರು ಏನ್ ಮಾಡತ್ತೀರಿ?
ಆರಾಮದೇರಿ? ಹಂಗ ಮಾಡಿ ಆಮೇಲೆ ವಯಸ್ಸು ಹೋಗ್ತದೆ. ಎಲ್ಲಿ ಚಲೋ ಆಗಿರ್ತದೆ ಹಂಗ ಅಲ್ಲಿ ಅವ್ರನ್ನದು ಹೋಗಿ ಮಾಡ್ಕೊಂಬರ್ಬೇಕು.
ಅದಕ್ಕೆ ಆಹಾರ ಮಾಡ್ತಾರಮ್ಮ.
ಏನ್ ಚಂದ ಮಾಡ್ತಾರೆ
ಟಮಾಟೆ ಬಡೆ ಶಾಪ್ ಗಿತ್ ಟಮಾಟಿ ಹುಳಿಕೋಲ್. ಹಾಯ್ ಪೇಶ್ ಅಮ್ಮ, ಅಮ್ಮ, ಹಾಯ್ ಬೇಸ್ ಅಮ್ಮ, ಹಾಯ್ ಬೇಸ್.
ಹಂಗಂದ್ರ?
Hi friends.
ಹಾಂ.
ಹಾಯ್ ಪೇಶ್.
ಹಾಯ್ ಫೇಸ್.
ಹಾಯ್ ಮುಟ್ಟಾಡ ತಪ್ಪುಯಿ.
ಲೈಟ್ ಇಲ್ಲನ ಇಲ್ಲೇ? ಅಯ್ಯೋ, ನೀರು ಹಾಕ್ಬಾರ್ದು ಅದಕ್ಕೆ, ಕೆಡ್ತದ. ತಳಗಿಡದನ್ನ.
ನಮ್ಮ ಅವಾಗೆಲ್ಲ ಹುಷಾರಾಗಿ ನಾವು ಡಿಸ್ಚಾರ್ಜ್ ಮಾಡಿ ಮನೆಗೆ ಕರ್ಕೊಂಡು ಬಂದಿವಲ್ಲ. ಅದಾದಮೇಲಿಂದ ನೋಡಿರಿ ಒಂದು ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಒಂದಷ್ಟು ಕ್ಲಿಪ್ಪಿಂಗ್ನ ತೊಗೊಂಡಿದ್ನಿ ನಾನು, ಅದನ್ನು ನಾನು ಆ್ಯಡ್ ಮಾಡಿದ್ದೀನಿ. ಬೆಳಗ್ಗೆ ನಮ್ಮ ಮನೆಯವ್ರನ್ನ ಬಂದಿದ್ದರು ನೋಡಿದ್ರಿ ನೀವು ವಿಡಿಯೋದಲ್ಲಿ. ಅವರು ನಮ್ಮ ಅವ್ವಾಗ ಸಿಕ್ಕಾಪಟ್ಟೆ ಸೀರಿಯಸ್ ಆಗೈತಿ ಅಂತೇಳಿ ನಾನು ಫೋನ್ ಮಾಡಿದ ತಕ್ಷಣ ಅವರು ರಾತ್ರೋರಾತ್ರಿ 1 ಗಂಟೆ ಆಗಿತ್ತು ನಾನು ಅವ್ರಿಗೆ ಕಾಲ್ ಮಾಡಿದಾಗ. ಅವರ ರಾತ್ರಿ ನಾನು ಹೊರಟು ಬಂದುಬಿಟ್ಟಿದ್ರು. ಇಲ್ಲಿ 4 ಗಂಟೆಗೆ ಟ್ರೈನ್ ಇತ್ತಂತ ಅವರಿಗೆ, ವಂದೇ ಭಾರತ ಟ್ರೈನ್ ಹಿಡ್ಕೊಂಡು ಅವರು ಪಾಪ ಇಲ್ಲಿ ಆಟೋ ಗಿಟೋ ಏನೂ ಸಿಕ್ಕಿರಲಿಲ್ಲ ಅವ್ರಿಗೆ. ಅದು ಹೆಂಗೆ ಬಂದರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಬಂದರು. ಬಂದು ಮಧ್ಯಾಹ್ನ ಒಂದು 2 ಗಂಟೆ ಆಗಿತ್ತು, ಬಂದು ರೀಚ್ ಆದರು. ನಮ್ಮ ಅವ್ವನ ಮಾತಾಡಿಸ್ಕೊಂಡು ನೋಡಿ ಮತ್ತು ಅಲ್ಲಿ ಸ್ಕ್ಯಾನಿಂಗ್ ಎಲ್ಲ ಬರೆದು ಕೊಟ್ಟಿದ್ದರು. ಅದನ್ನೆಲ್ಲ ಸ್ಕ್ಯಾನಿಂಗ್ ಎಲ್ಲ ನಾವು ಹೋಗಿ ಮಾಡಿಸ್ಕೊಂಡು ಬಂದೀವಿ. ಆಮೇಲೆ ಡಿಸ್ಚಾರ್ಜ್ ಎಲ್ಲ ಮಾಡಿ ಆಕಿನ ಮನೆಗೆ ಬಂದ ಇಟ್ಟಿವಿ. ಆಮೇಲೆ ನಮ್ಮ ಮನೆಯವರು ನೀನು ಇನ್ನೊಂದು 2 ದಿವಸ ಇದ್ದು ಬಾ, ನಾನು ಹೋಗ್ತೀನಿ ಅಂತೇಳಿ ನನ್ನನ್ನು ಅಲ್ಲೇ ಬಿಟ್ಟು ಅವ್ರು ವಾಪಸ್ಸು ಬೆಂಗಳೂರಿಗೆ ಬಂದರು. ಇವಾಗ ನೋಡಿರಿ ರಾತ್ರಿ ನಮ್ಮ ತಂಗಿ ಎಲ್ಲ ಅಡುಗೆ ಮಾಡಕತ್ತಾಳು. ಅಡುಗೆ ಮಾಡಿ ಈಗ ರೊಟ್ಟಿ ಬಡಿಯಾಕತ್ತಾಳು. ಇನ್ನು ಊಟ ಮಾಡಬೇಕು. ಬಾಂಡೆ ನೋಡ್ರಿ ಎಷ್ಟು ಕೊಂಡದಾವ, ಅವನ್ನೆಲ್ಲ ಬಾಂಡೆ ತಿಕ್ಬೇಕು. ಈಗ ಇಬ್ಬರು ಕೂಡಿ ತಿಕ್ತೇವಿ. ಇಲ್ಲಿ ಥಂಡಿ ಒಂದು ಭಾಳ ಇರೋದ್ರಿಂದ ಬೇಗ ಬೆಳಗ್ಗೆ ಎದ್ದು ಬಾಂಡೆ ತಿಕ್ಕೋಕ್ಕಾಗೋದಿಲ್ಲ, ಮತ್ತು ಸ್ವಲ್ಪ ಲೇಟ್ ಆದ್ರೂ ಬಾಂಡೆ ತಿಕ್ಕೋಕ್ಕಾಗೋದಿಲ್ಲ. ಇವ್ರ ಹಿತ್ಲಾಗ ಒಂದು ಭಾಳ ಬಿಸಿಲಂತೂ ಬೀಳೋದನೇ ಇಲ್ಲ, ಭಾಳ ಗಿಡ ಅದಾವಲ್ಲ, ಹಾಗಾಗಿ ಥಂಡೆ ಇರ್ತೈತೆ ಯಾವಾಗಲೂ. ನಾವು ಈಗ ತಿಕ್ಕುನು ಇನ್ನಟ್ಟು ತಿಕ್ಕುನು ಅಂಥೇಳಿ ಒಂದು ಬುಟ್ಟಿದ್ದು ಬಾಂಡೆ ಅವನ್ನೆಲ್ಲ ಹಂಗೆ ಇಟ್ಟಿದ್ದು ನೋಡ್ರಿ. ಸಂಜೆ ಮುಂದೆ ಸ್ವಲ್ಪ ಸ್ನ್ಯಾಕ್ಸ್ ಅದೆಲ್ಲ ಮಾಡ್ಕೊಂಡು ತಿಂದಿದ್ದೀವಿ, ಬ್ರೆಡ್ ಟೋಸ್ಟ್ ಅದು ಎಲ್ಲ. ಹಾಗಾಗಿ ಜಾಸ್ತಿ ಬಾಂಡೆ ಆಗಿದ್ದು. ಈಕಿ ಬಡ ಬಡ ಎಲ್ಲ ಅಡುಗೆ ಮಾಡಕತ್ತಾಳು. ನಾನು ರೊಟ್ಟಿ ಬಡಿತಾನನಿ, ಅವ್ರಿಗೆ ಸ್ವಲ್ಪ ದಪ್ಪ ಅನ್ಸಿದ್ದು ಅಂತ ನಾ ಮಾಡೋ ರೊಟ್ಟಿ, ಹಾಗಾಗಿ ನೀನೇ ಮಾಡಂತೇಳಿ ಅಶ್ವಿನಿಗೆ ಹೇರು, ಆಕಿ ತೆಳು ಮಾಡ್ತಾಳೆ ರೊಟ್ಟಿ. ಅದಕ್ಕೆ ಆಕೆ ಎಲ್ಲ ಅಡುಗೆ ಮಾಡಿ ಮುಗ್ಸಿಳು ಇವತ್ತು, ನಾನೇನೂ ಮಾಡಲಿಲ್ಲ. ಬೆಳಿಗ್ಗೆ ನಾಷ್ಟಕ್ಕೆ ನಾವು ಇಡ್ಲಿ, ಸಾಂಬಾರು, ಚಟ್ನಿ ಮತ್ತು ಉದ್ದಿನ ವಡೆ ಎಲ್ಲ ಮಾಡಿದ್ದೆವು. ಅದೆಲ್ಲ ಖಾಲಿಯಾಗಿತ್ತು. ಹಾಗಾಗಿ ರಾತ್ರಿಗೆ ರೊಟ್ಟಿ ಮಾಡಿರಾತಂತೇಳಿ ರೊಟ್ಟಿ ಮಾಡಾಕತ್ತಾಳು ಆಕಿ ನೋಡ್ರಿ. ವ್ಲಾಗ್ ನೋಡ್ಕೊತ ಏನದು ರೊಟ್ಟಿ ಬಡಿಯಾಕತ್ತಾಳು. ಇನ್ನು ಎಲ್ಲರೂ ಊಟ ಮಾಡಬೇಕು. ನಮ್ಮಪ್ಪನೂ ಎಲ್ಲ ಹಾಲಿಂದ ಕೆಲಸ ಎಲ್ಲ ಮುಗಿಸಿ ಬಂದಾರ ನೋಡ್ರಿ. ಈಗ ಸಂಜೆ ಮುಂದೆ ನಮ್ಮ ತಮ್ಮ ಎಲ್ಲ ಹಿಂಡೋದದು ಮಾಡ್ತಾನೋ. ಹಾಲೆಲ್ಲ ಡೈರಿಗೆ ಹಾಕಿ ಬಂದು ಅವ್ರು ಇವಾಗ ಎಲ್ಲರೂ ಬಂದರು. ಇವಾಗ ನೋಡ್ರಿ ನಾವು ಊಟ ಮಾಡಾಕತ್ತೀವಿ. ನಮ್ಮ ಅವ್ವಾಗ ಫಸ್ಟ್ ಊಟಕ್ಕೆ ಹಚ್ಕೊಟ್ಟಿದ್ನಿ, ಆಕಿ ಊಟ ಮಾಡಿ ಟ್ಯಾಬ್ಲೆಟ್ ಅದು ತೊಗೋಬೇಕಲ್ಲ, ಹಾಗಾಗಿ. ಸಾನ್ವಿ ಇವತ್ತು ಮಧ್ಯಾಹ್ನ ಮಲಗಿರಲಿಲ್ಲ, ಆಕಿಗೂ ಬೇಗ ಊಟ ಮಾಡ್ಸೀನಿ, ಆಕಿನೂ ಮಲ್ಕೊಂಬಿಟ್ಲು. ಅದಿತಿ ಇವಾಗ ನಮ್ಮ ಅವ್ವನ ಜೋಡಿ ಊಟ ಮಾಡಕತ್ತಾಳು. ಇನ್ನು ನಾವು ಎಲ್ಲರೂ ಕೂಡಿ ಊಟ ಮಾಡ್ಬೇಕು ನೋಡ್ರಿ. ಆರು ನಾನು ನೋಡ್ರಿ ಈ ಕಡೆ ಆಕಿನೂ ಮಲ್ಕೊಂಡಾಳು. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ರಿ. ಇದು ನಾನು ಡೈಲಿ ಏನು ಮಾಡ್ತೀನಿ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಇವತ್ತು ಇಡೀ ದಿವಸ ನಾನು ವ್ಲಾಗ್ ಮಾಡ್ಕೋಬೇಕು, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು ಅಂತೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಖರೆ ಅದು ಕಂಟಿನ್ಯೂ ಆಗ್ತಾ ಇರಲಿಲ್ಲ, ಯಾಕಂದ್ರೆ ನಮ್ಮ ಅವ್ವಾಗ ಹುಷಾರಿರಲಿಲ್ಲಲ್ಲ. ಹಾಗಾಗಿ ಎಲ್ಲರೂ ಯಾರು ನೋಡೋಕಾರ ಬರೋರು ಮತ್ತು ಅವ್ರಿಗೆ ಚಹಾ ಮಾಡೋದು, ಅವ್ರ ಜೋಡಿ ಮಾತಾಡ್ಕೊತ ಕುಂತ್ಬಿಡ್ತಿದ್ದು. ಹೀಗಾಗಿ ವೀಡಿಯೋಸ್ ಎಲ್ಲ ಮಾಡೋದು ನಾನು ಮರ್ತ ಬಿಟ್ನಿ. ಮತ್ತು ಒಂದು 2ರಿಂದ 3 ದಿವಸ ಅಂತೂ ಭಾಳ ಸೀರಿಯಸ್ ಸಿಚುವೇಶನ್ ಇದ್ದಾಗಂತೂ ನಾನು ವೀಡಿಯೋ ಮಾಡೋದು ಬೇಡ ಅಂತೇಳಿ ನಾನು ಬಿಟ್ಟಿದ್ದು. ಯಾಕಂದ್ರೆ ಆ ಟೈಮ್ ಒಳಗೆ ನಮ್ಮ ಅವ್ವನ ಹುಷಾರು ಮಾಡೋದು ಒಂದು ತಲೆಯಾಗಿತ್ತು. ಹಾಗಾಗಿ ಯಾವುದೇ ರೀತಿ ನಾನು ವೀಡಿಯೋಸ್ ಎಲ್ಲ ಮಾಡಲೇ ಇಲ್ಲ. ನೆನಪಿದ್ರೂ ಅಷ್ಟೇ ಯಾವ ಥರ ವೀಡಿಯೋಸ್ ಎಲ್ಲ ಮಾಡ್ಕೊಳಕ್ಕೆ ಹೋಗಲಿಲ್ಲ ನಾನು. ಮನೆಗೆ ಬಂದಮೇಲೆ ಎಷ್ಟಾಗ್ತದಲ್ಲ ಅಷ್ಟು ವೀಡಿಯೋಸ್ನ ಮಾಡ್ಕೊಂಡು ಹಿಂಗೆ ಇನ್ನೇನು ನಮ್ಮವ್ವ ಆರಾಮಾದ್ಲು, ನಾನಿನ್ನು ಊರಿಗೆ ಹೋಗಬೇಕು ಅಂಥೇಳಿ ಅನ್ಕೊಳಕತ್ತಿದ್ನಿ. ಅಷ್ಟೊತ್ತಿಗಾಗಲೇ ಆರಾಧ್ಯಾಗ ನೋಡ್ರಿ ಆಕಿಗೆ ಹುಷಾರು ತಪ್ಪಿಡ್ತು. ರಾತ್ರಿವರೆಗೂ ಆಕಿ ಚಲೋನೇ ಇದ್ಲು, ಬೆಳಗ್ಗೆ ಲೈಟಾಗಿ ಮೈ ಬಿಸಿ ಆಗಿತ್ತಷ್ಟೆ. ಸಂಜೆಗೆ ಒಂದು 8:30ವರೆಗೂ ಚಲೋನೇ ಇದ್ಲು. 8:30 ಮುಂದೆ ಆಕಿಗೆ ಸಿಕ್ಕಾಪಟ್ಟೆ ಆಕಿಗೆ ಹುಷಾರು ತಪ್ಪಿಳಕಿ ಆಕಿನ ಇಮಿಡಿಯೇಟ್ ಹಂಗೆ ಹಾಸ್ಪಿಟ್ಲಿಗೆ ಎತ್ಕೊಂಡು ಹೋಗಿ ಆಕಿನಲ್ಲಿ ಅಡ್ಮಿಟ್ ಮಾಡಿರು. 3 ದಿವಸ ಆಕಿನಲ್ಲಿ ಅಡ್ಮಿಟ್ ಮಾಡಿದ್ದೀವಿ ಹಾಸ್ಪಿಟ್ಲ್ ಒಳಗೆ. ಹಾಗಾಗಿ ಅವಾಗನೂ ನನಗೆ ಯಾವುದೇ ರೀತಿ ವ್ಲಾಗ್ ಎಲ್ಲ ಮಾಡ್ಕೊಳಕ್ಕೆ ಆಗಲಿಲ್ಲ. ಇದೇನಪ್ಪ ಆಯಿತು, ನಮ್ಮವ್ವಾಗ ಹುಷಾರು ಮಾಡಿ ಮನೆಗೆ ತಂದು ಹಚ್ಚೋ ಕೊಡ್ಕ ಈ ಹುಡುಗಿದು ಚಾಲು ಆತಲ್ಲ ಅಂಥೇಳಿ. ನಮ್ಮವ್ವಾಗ ಹುಷಾರಿಲ್ದಾಗೂ ನಮ್ಗೆ ಅಷ್ಟೊಂದು ಕಷ್ಟ ಅಂತ ಅನ್ನಿಸ್ಲಿಲ್ಲ. ಯಾಕಂದ್ರೆ ನಮ್ಮ ತಂಗಿ 3 ಜನ ಹುಡುಗರನ್ನ ನೋಡ್ಕೋತಿದ್ಲು. ನಾನು ಹಾಸ್ಪಿಟ್ಲು ಮನೆ ಅಡ್ಡಾಡೋದು ಹಿಂಗೆ ಮಾಡ್ತಿದ್ನಿ. ಆದ್ರೆ ಆರಾಧ್ಯ ಹುಷಾರು ತಪ್ಪಿದಾಗ ಮಾತ್ರ ಈಕಿ ಹುಡುಗಿ ಜೋಡಿ ಅಲ್ಲೇ ಹಾಸ್ಪಿಟ್ಲ್ದಾಗ ಇರಬೇಕಾಗಿ ಬಂತು. ನಾ ಒಬ್ಬಾಕಿನ ಇಲ್ಲಿ ಮನ್ಯಾಗೆಲ್ಲ ಕೆಲಸ ಮಾಡೋದು, ನಮ್ಮವ್ವಾಗಿನ ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ನಾ ಮನ್ಯಾಗೂ ಕೆಲಸ ಮಾಡೋದು ಮತ್ತು ಹಾಸ್ಪಿಟ್ಲಿಗೆ ಹೋಗೋದು, ಅಲ್ಲೆಲ್ಲ ಇಡೀ ದಿವಸ ಆಕಿ ಜೋಡಿ ಇರೋದು. ಹೀಗಾಗಿ ನನಗೆ ಒಬ್ಬಾಕಿಗೆ ಒಂಥರ ಭಾಳ ಬೇಸರದಂಗೆ ಆಯಿತು. ಆದರೂ ಇರಲಿ, ಒಂದೆರಡು ದಿವಸ ಕಷ್ಟ ಆಗತ್ತತೆ ಅಂಥೇಳಿ ಎಲ್ಲನೂ ನಾನು ಮಾಡಿಕೊಂಡು ಹಾಸ್ಪಿಟ್ಲಿಗೆ ಹೋಗಿ ಬಂದು ಮಾಡ್ತಿದ್ನಿ. ಇವಾಗ ನಮ್ಮ ಮಾವಗಳ ಮನೆಗೆ ಹೊಂಟೇವು ನೋಡ್ರಿ ನಾವು. ಯಾಕಂದ್ರೆ ನಮ್ಮ ಅಮ್ಮಾಗ ಒಬ್ಬಾಕಿ ಹುಷಾರಿಲ್ಲ. ನಮ್ಮಮ್ಮ ಅಂದ್ರೆ ನಮ್ಮ ಅವ್ವನ ಅವ್ವಗೆ ಆಕಿಗೂ ಭಾಳ ಆರಾಮಿಲ್ಲ, ನೋಡಿ ಬಂದ್ರಾತು ಅಂಥೇಳಿ. ನಾನು ಹಿಂದಿನ ದಿವಸ ನಮ್ಮ ಮನೆಯವರಿದ್ದಾಗ ನಾನು, ನಮ್ಮ ಮನೆಯವರು, ನಮ್ಮ ತಂಗಿಯದು ಎಲ್ಲರೂ ಹೋಗಿ ಬಂದಿದ್ದೀವಿ. ನಾವು ಹೋದಾಗ ನಮ್ಮ ಅಜ್ಜಿ ಹೇಳಿ ಕಳಿಸಿದ್ರು, ನಿಮ್ಮ ಅವ್ವನನ್ನು ಕರ್ಕೊಂಡು ಬಂದು ಭೇಟಿ ಮಾಡಿಸು, ನೋಡುವಂಗೆ ಆಗತ್ತತಿ ಅಂತೇಳಿ ಹೇಳಿದ್ರು ನನಗೆ. ಹಾಗಾಗಿ ನಾವು ಬಂದ್ಮೇಲೆ ಮತ್ತೆ ಕರ್ಕೊಂಡು ಹೋಗೋರು ಯಾರಿಲ್ಲ ನಮ್ಮ ಅವ್ವನ ಅಂತೇಳಿ ಇವತ್ತು ಕರ್ಕೊಂಡು ಹೋಗಿ ಭೇಟಿ ಮಾಡಿಸ್ಕೊಂಡು ಬಂದ್ರಾತಂತೇಳಿ ಇವಾಗ ನಮ್ಮ ಮಾವಗಳ ಮನೆಗೆ ಹೊಂಟೇವು ನೋಡ್ರಿ. ನಾನಲ್ಲಿ ನಮ್ಮ ಅಜ್ಜಿದದು ಯಾವುದು ವಿಡಿಯೋ ಎಲ್ಲ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಅವ್ರದ್ದು ಅಷ್ಟೇ ಸೀರಿಯಸ್ ಸಿಚುವೇಶನ್ ಐತಿ ಈಗ. ಅದಕ್ಕಾಗಿ ಯಾವುದೇ ಥರ ವಿಡಿಯೋ ಮಾಡ್ಕೊಳ್ಳೋದು ಬೇಡ ಅಂತೇಳಿ ಹೋಗುವಾಗಷ್ಟೇ ನಾನು ವೀಡಿಯೋಸ್ನ ಮಾಡ್ಕೊಂಡಿದ್ನಿ. ಆರಾಧ್ಯಂದೊಂದು ಲಾಸ್ಟ್ ನಾವು ಹಾಸ್ಪಿಟ್ಲಲ್ಲಿ ಇದ್ವಲ್ಲ ಅವತ್ತಿಂದ ಒಂದು ವೀಡಿಯೋನ ನಾನು ಶೇರ್ ಮಾಡ್ತೀನಿ ನೋಡ್ರಿ. ಇದು ಲಾಸ್ಟ್ ವಿಡಿಯೋ ನೋಡ್ರಿ ಊರಾಗಿಂದು.
ಬಾಯ್ ಬಾಯ್ ಮಾಡಿ.
ಟಾಟಾ. ಒಂದಮ್ಮ ಕೊಡು.
ಮುದ್ದು.
ಟಾಟಾ. ಹಂಗೆ ತಾಡ ತಡಿ, ನಾ ಒಂದು ಇತ್ತವಳ್ಣಿಯಲ್ಲ ಅಲ್ಲಿ ಯಾರು ರೂಮಿಗೆ ಹೋಗ್ಬೇಕಾಕಿ ಹೇಳ್ತಾಳಕಿ. ತಡಿ.
ಇಲ್ಲೊಬ್ರು ಹಾಕ್ತಾರ, ಇಲ್ಲಿ ಯಾರನ್ನೋ ಹಾಕ್ತಾರ ಮತ್ತೆ ಆಕ್ಸಿಜನ್ ಬೇಕಲ್ಲ, ಅದಕ್ಕೆ ನಮಗೆ ಶಿಫ್ಟ್ ಮಾಡಾಕತ್ತ ಈ ಕಡೆ.
ಹಾಂ, ಯಾರು ನಗ್ತಾರ? ಯಾರು ನಗ್ತಾರ?
ಪೇಷಂಟ್ ಯಾರ್ಯಾರು ಬಂದಿಲ್ಲ.
ಬಾಯ್ ಯಾರು? ಟಾಟಾ.
ಟಾಟಾ ಮಾಡುವ.
ಜ್ವರ ಮತ್ತು ವಾಂತಿ ಭಾಳ.